ನಮಸ್ತೆ. ಇವತ್ತು ಗುಲಾಬಿ ಗಿಡಗಳು ತೋರಿಸ್ಕೊಂಡು ಒಂದು ಲಿಕ್ವಿಡ್ ಮಾಡೋದು ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೋ ಗುಲಾಬಿ ಗಿಡ ಈ ವರ್ಷವೇ ತುಂಬ ಡಲ್ಲಾಗಿದ್ದಾವೆ. ಎಷ್ಟು ಔಷಧಿ ಹೊಡೆದು ಏನೋ ಮಾಡಿದ್ರೂ ಎಲೆ ಒಂಥರ ಮುದುರು ಥರ ಇದೆ. ಸ್ವಲ್ಪ ರೀಪಾಟ್ ಮಾಡ್ಕೋಬೇಕು, ಟೈಮ್ ಸಾಲ್ತಾ ಇಲ್ಲ. 2 ವರ್ಷ ಮೇಲೆ ಆಯಿತು ಅನಿಸುತ್ತೆ, ಅದರಿಂದ ಆ ಥರ ಆಗಿರ್ಬೋದು ಅಂತ ಅನಿಸುತ್ತೆ, ನೋಡಬೇಕು. ನನಗೆ ಮಹೇಶನ ಮನೆಗೆ ಅವ್ರ ಮನೇಲೆ ಆ ಥರನೇ ಆಗಿದೆ ಅಂತ ಹೇಳ್ತಾರೆ, ಅಥವಾ ವೆದರಿಂದ ಹಂಗಾಗಿದೆಯೋ ಏನಾಗಿದೆಯೋ ಅಂತ ಗೊತ್ತಿಲ್ಲ. ಬೇರೆ ಕಡೆ ನೋಡಿದರೆ ಗಿಡಗಳು ಚೆನ್ನಾಗೇ ಇದ್ದಾವೆ, ಮೊಗ್ಗಾಗುತ್ತೆ, ಹಂಗೆ ಒಣಗ್ದಂಗೆ ಆಗೋಗುತ್ತೆ, ಈ ಥರ ಆಗ್ತಾಯಿದೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂತ ಅನಿಸಿದರೆ ನಿಮಗೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡಿದವ್ರು ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಆಲ್ ಅನ್ನೋ ಬಟನ್ ಒತ್ತಿದ್ರೆ, ಆ ಬೆಲ್ ಒತ್ತಿದ್ರೆ ನಿಮಗೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ಬರುತ್ತೆ ನಿಮಗೆ. ನೋಡಿ, ಈ ಕಡೆ ದೂರ ಇಟ್ಟಿದ್ದೀನಿ ಗುಲಾಬಿ ಗಿಡ, ಇದಕ್ಕೂ ಆ ಥರ ಹುಳ ಇದೆ. ನಾನು ಅಲ್ಲಿಗೂ ಎಲ್ಲೋ ಸ್ಟಿಕ್ ಕಟ್ಟಿದ್ದೀನಿ, ಎಲ್ಲ ಕಟ್ಟಿದ್ದೀನಿ. ಆದರೂ ಮಳೆ ಬರ್ತಾ ಇದೆಯಲ್ಲ, ಮಳೆ ಬಂದು ಬಿಸಿಲು ಬಿದ್ದರೆ ಏನಾಗಲ್ಲ, ಮಳೆ ಬರೋದ್ರಿಂದನೂ ಈ ಥರ ಆಗುತ್ತೆ. ಗುಲಾಬಿ ಗಿಡಗಳಿಗೆ ಬೇಗನೆ ಎಫೆಕ್ಟ್ ಆಗುತ್ತೆ ಇದು. ಈ ಥರ ಕೆಳಗಡೆ ಎಲೆ ಕೆಳಗಡೆ ಆ ಥರ ಇರುತ್ತೆ ನೋಡಿ. ಬಾಳೆಹಣ್ಣಿಂದು ಲಿಕ್ವಿಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಸರಿ ಬಾಳೆಹಣ್ಣಿನ ಲಿಕ್ವಿಡ್ ಮಾಡಿದಾಗ ನನಗೊಬ್ಬರು ಕಮೆಂಟಲ್ಲಿ ಒಂಥರ ರಫಾಗಿ ಮಾತಾಡಿದರು. ರಫಾಗಿ ಅಂದರೆ ತಿನ್ನೋ ಹಣ್ಣೆಲ್ಲ ವೇಸ್ಟ್ ಮಾಡ್ತೀರಾ ಅಂತ ಅಂತಾರೆ, ಬುದ್ಧಿ ಇಲ್ವಾ ನಿಮಗೆ ಅಂತೆಲ್ಲ ಅಂದಿದ್ದರು. ಅದರಿಂದ ಸರಿ, ನಾವೇನು ವೇಸ್ಟ್ ಏನು ಮಾಡಲ್ಲ, ಗಿಡಗಳಿಗೆ ಹಾಕ್ತೀವಿ. ಅದು ಅವ್ರು ಯಾಕೆ ಆ ಥರ ಅಂದರೋ ಗೊತ್ತಿಲ್ಲ. ಅದಕ್ಕಾಗೇ ಅವ್ರಿಗೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಹಣ್ಣು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹಣ್ಣೇ ಸಪ್ರೇಟ್ ತಿಂದ್ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ. ಅದು ನಾನು ಇವಾಗ ಹಣ್ಣಿಂದೇ ಬೇರೆ ಸಿಪ್ಪೆದೇ ಬೇರೆ ಮಾಡ್ತೀನಿ. ನನಗೆ ವೇಸ್ಟು ಅನಿಸಿಲ್ಲ, ಅದರಿಂದ ನಾನು ಹಣ್ಣಿಂದು ಮಾಡ್ತಾಯಿದ್ದೀನಿ. ನಿಮಗೆ ವೇಸ್ಟು ಅನಿಸಿದರೆ ನೀವು ಎರಡನೇದು ಆ ಥರ ಮಾಡಿ. ಇದರಲ್ಲಿ ತೋರಿಸ್ತೀನಿ ಎರಡು ಯಾವ್ಯಾವ ಥರ ಮಾಡಬೇಕು ಅಂತ. ನೋಡಿ, ಹಣ್ಣು ನಾನು ಸುಮಾರು ಒಂದು 16 ಹಣ್ಣಿದೆ. 16 ಹಣ್ಣು ಸಣ್ಣಗೆ ಈ ಥರ ಹೆಚ್ಚಿಬಿಟ್ಟು ಅದಕ್ಕೆ ಸಮ ಸಮ ಬೆಲ್ಲ ಕಲಿಸ್ಬೇಕು. ಕಲಸಿದ್ರೆ ಇದು ವರ್ಷಾನುಗಟ್ಲೆ ಇಟ್ಕೊಂಡು ನಾವು 1 ಲೀಟ್ರಿಗೆ 5 ml ಹಾಕ್ಕೊಂಡು ಗಿಡಗಳಿಗೆ ಮಣ್ಣಲ್ಲಿ ಹಾಕೋದ್ರಿಂದ ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡ ಎಲ್ಲದಕ್ಕೆ ಹಾಕ್ಬೋದು. ಮೇಯ್ನ್ ಹೂವಿನ ಗಿಡಗಳಿಗೆ ಅಂತೂ ತುಂಬ ಒಳ್ಳೆ ಲಿಕ್ವಿಡ್ ಇದು. ಇದರಲ್ಲಿ ಪೊಟ್ಯಾಶ್ ಜಾಸ್ತಿ ಇರುತ್ತೆ, ಕ್ಯಾಲ್ಸಿಯಮ್ಮು ಎಲ್ಲ ಇರುತ್ತೆ. ಅದರಿಂದ ಇದು ಒಳ್ಳೆಯದು. ಇದೊಂದು ಮಾಡಿಟ್ಕೊಂಡ್ರು ಎಲ್ಲ ಥರ ಮಾಡಿಟ್ಕೊಳ್ದೆ ಇದೊಂದು ಮಾಡಿಟ್ಕೊಂಡ್ರು ನಮಗೆ 15 ದಿನಕ್ಕೆ ಒಂದು ಸರಿ ಕೊಡೋದ್ರಿಂದ ಗಿಡಗಳಲ್ಲಿ ಹೂವಿನ ಸೈಜು, ಕಲರು ಎಲ್ಲ ಚೆನ್ನಾಗಾಗುತ್ತೆ. ನೋಡಿ, ನಾನಿವಾಗ ಅದನ್ನು ಚೆನ್ನಾಗಿ ಕಿವುಚಿ ಕಿವುಚಿ ಹಣ್ಣು ಬೆಲ್ಲ ಅದು ಕಲಿಬೇಕು, ನೀರಂಗಾಗುತ್ತೆ. ಆದರೆ ಇದು ಪರ್ಮೆಂಟೇಷನ್ ಆಗೋಕ್ಕೆ ಸುಮಾರು 10 ದಿನ ಆಗುತ್ತೆ. ಬಾಳೆಹಣ್ಣಿಂದು ಜಾಸ್ತಿ ಫರ್ಮೆಂಟೇಷನ್ ಆಗುತ್ತೆ. ಆಮೇಲೆ ಇದಕ್ಕೆ ಬಾಟ್ಲು ನೀವು ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೋಬೇಕು. ನೀರಿನ ತ್ಯಾವ ಯಾವ ಇರಬಾರ್ದು. ನೀರಿನ ತ್ಯಾವ ಇದ್ದರೆ ಕೆಟ್ಟೋಗುತ್ತೆ, ವರ್ಷಾನುಗಟ್ಟಲೆ ಇಡೋಕ್ಕಾಗಲ್ಲ ನಿಮಗೆ.
ನಾವು ಅದನ್ನು ಕ್ಯಾಪ್ ಹಾಕು ಇಡಬಾರ್ದು. ಸುಮಾರು 10-12 ದಿನದ ತನಕ ಕ್ಯಾಪ್ ಹಾಕು ಇಡಬಾರ್ದು. ಒಂದು ಬಟ್ಟೆ ಕಟ್ಟಿ ಇಡಬೇಕು. ತೋರಿಸ್ತೀನಿ ಯಾವ ಥರ ಅಂತ. ಆ ಥರ ಮಾಡ್ಕೊಂಡ್ರೆ 12-13 ದಿನಕ್ಕೆ ನಮಗೆ ಯೂಸಿಗೆ ಸರಿ ಹೋಗುತ್ತೆ. ಬಾಳೆಹಣ್ಣಿಂದೇ ಸ್ವಲ್ಪ ಲೇಟಾಗುತ್ತೆ, ಯಾಕೆಂದರೆ ತುಂಬ ಫರ್ಮೆಂಟೇಷನ್ ಆಗ್ತಾಯಿರುತ್ತೆ, ಗ್ಯಾಸು ಅದರಲ್ಲಿ ಗ್ಯಾಸ್ ರಿಲೀಸ್ ಜಾಸ್ತಿ ಇರುತ್ತೆ ನಿಮಗೆ. ಅದು ಅಲ್ಲದೆ ಬಾಟ್ಲಿ ಎಷ್ಟಿರುತ್ತೋ ಅದಕ್ಕೆ ಅರ್ಧ ಹಾಕ್ಕೊಳ್ಳಿ, ಪೂರ್ತಿ ಹಾಕ್ಕಬೇಡಿ, ಮುಕ್ಕಾಲು ಹಾಕ್ಕಬೇಡಿ. ಬಾಳೆಹಣ್ಣಿಂದ ಮಾತ್ರ ತುಂಬ ಮೇಲಕ್ಕೆ ಬರುತ್ತೆ, ಫರ್ಮೆಂಟೇಷನ್ ಆಗಿ ಇದಾಗುತ್ತೆ. ಅದರಿಂದ ಬಾಳೆಹಣ್ಣಿಂದ ಮಾತ್ರ ಯಾವಾಗಲೂ ಬಾಟ್ಲಿಗೆ ಅರ್ಧನೇ ಇರಲಿ. ಜಾಸ್ತಿ ಮಾಡಿದ್ರೆ 2 ಬಾಟ್ಲಲ್ಲಿ ಹಾಕ್ಕೊಳ್ಳಿ, ಒಂದೇ ಬಾಟ್ಲಿಗೆ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ ಯಾವುದೇ ಕಾರಣಕ್ಕೂ ಗಾಜಿನ ಬಾಟ್ಲುಗಳಾಗ ಮಾಡಲೇಬಾರ್ದು, ಇವು ಪ್ಲಾಸ್ಟಿಕ್ ಬಾಟ್ಲಲ್ಲೇ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಅದಕ್ಕೆ ಹಾಕಿದ್ದೀನಿ. ದೊಡ್ಡ ಬಾಟ್ಲಿದು, ಬಿಸ್ಕೆಟ್ ಬರ್ತಾವಲ್ಲ ಆ ಥರ ದೊಡ್ಡ ಬಾಟ್ಲು. ಇದು ಸುಮಾರು ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಇದೆ. ಇದು ಚಿಕ್ಕ ಬಾಟ್ಲಿಗಾದರೆ ಇದು 2 ಬಾಟ್ಲಿಗೆ ಹಾಕಬೇಕಿಷ್ಟು. ಇದು ದೊಡ್ಡ ಬಾಟ್ಲು ಅಂತ ನಾನು ಹಾಕಿದ್ದೀನಿ, ಎಷ್ಟು ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸಿಪ್ಪೆ ಸಪ್ರೇಟ್ ಇಟ್ಟಿದ್ದೀನಿ, ಇನ್ನೂ ಸಿಪ್ಪೆದು ಮಾಡಿಲ್ಲ, ತೋರಿಸ್ತೀನಿ. ನೀವು ಹಣ್ಣಿಂದು ಸಿಪ್ಪೆದು ಎರಡು ಸೇರಿಸಾರು ಮಾಡ್ಕೋಬೋದು, ಇಲ್ಲ ನೀವು ಹಣ್ಣು ತಿಂದು ಸಿಪ್ಪೆ ಸಪ್ರೇಟ್ ಇಟ್ಕೊಂಡು ಬೇಕಾದ್ರೆ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಸಿಪ್ಪೆದೆ ನಾನು ಹಣ್ಣು ತಂದಾಗ ಸಿಪ್ಪೆಗಳು ತಿಂದು ಸಿಪ್ಪೆ ಎಲ್ಲ ಒಂದು ಬಾಟ್ಲಿಗೆ ಹಾಕಿಟ್ಟು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ. ಯಾಕೆಂದರೆ ನಮಗೆ ಗಿಡಗಳು ಜಾಸ್ತಿ ಇರೋದ್ರಿಂದ ಇವಾಗೆಲ್ಲ ಲಿಕ್ವಿಡು ಆಗೋಗಿದೆ ಆಲ್ಮೋಸ್ಟು. ಇದನ್ನು ಅದಕ್ಕೆ ನಾನು ಜಾಸ್ತಿನೇ ಮಾಡಿಟ್ಕೊತಾ ಇದ್ದೀನಿ. ಅದಕ್ಕೆ ಹಾಗೆ ನಿಮ್ಮ ಜೊತೆ ಹೊಸಬ್ರು ನೋಡ್ತಾ ಇರ್ತಾರಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಮಾಡಿದ್ದೀನಿ, ಆದರೆ ಅದು ಬೇರೆ ಇದು ಬೇರೆ ಮಾಡಿಲ್ಲ ನಾನು. ಸಿಪ್ಪೆ ಸಮೇತನೇ ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಹಣ್ಣಾಗಿದ್ದರೆ ಇನ್ನೂ ಒಳ್ಳೆಯದು. ನೋಡಿ, ಇಷ್ಟು ಸಿಪ್ಪೆ ಆಯಿತು, ಅಷ್ಟು 16 ಹಣ್ಣಿಂದು ಸಿಪ್ಪೆ ಇಷ್ಟ ಆಯಿತು. ಇದಕ್ಕೂ ಅಷ್ಟೇ ಸಮ ಸಮ ಬೆಲ್ಲ ಹಾಕಿ ಚೆನ್ನಾಗಿ ಕಿವುಚಿ ಇಡಬೇಕು. ನೀವು ಬಾಳೆಹಣ್ಣಿಂದು ನೀರಿಗೆ ಹಾಕ್ಬಿಟ್ಟು ಒಂದೆರಡು ದಿನ ಇಟ್ಬಿಟ್ಟು ಗಿಡಗಳು ಹಾಕೋದ್ರಿಂದನೂ ಉಪಯೋಗ ಇದೆ. ಆದರೆ ಅದು ಆವಾಗ ತಕ್ಷಣಕ್ಕೆ, ಇದಾದರೆ ವರ್ಷಾನುಗಟ್ಲೆ ಇಟ್ಕೋಬೋದಲ್ವ, 6 ತಿಂಗಳು. ನಿಮಗೆ ಚಿಕ್ಕ ಗಿಡ, ಚಿಕ್ಕ ಗಾರ್ಡನ್ ಇದ್ದರೆ ಮಾತ್ರ ಮಾಡಿಟ್ಕೊಂಡ್ರೆ ಯೂಸ್ ಜಾಸ್ತಿ ದಿನ ಇರುತ್ತೆ ಇದ್ರ ಲೈಫು. ಅದರಿಂದ ಅವು ಲೈಫ್ ಜಾಸ್ತಿ ಇರಲ್ಲ. ನೀರಿಗೆ ಹಾಕ್ಬಿಟ್ಟು ಅದನ್ನ 2-3 ದಿನಕ್ಕೆ 1 to double ನೀರು ಹಾಕ್ಬಿಟ್ಟು ಹಾಕ್ಬೋದು. ಇದಕ್ಕೆ ಹಂಗಲ್ಲ, 1 ಲೀಟ್ರಿಗೆ 5 ml ಅಷ್ಟೇ ಹಾಕೋಕ್ಕಾಗುತ್ತೆ. ಅಲ್ಲಿಗೆ ಎಷ್ಟು ಪವರ್ ಇರುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಇದನ್ನು ಎರಡೂ ಬೇರೆ ಬೇರೆಯೇ ಮಾಡ್ತಾಯಿದ್ನಲ್ವ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಹಣ್ಣಲ್ಲಿ ಬಂದಷ್ಟು ಲಿಕ್ವಿಡ್ ಇದ್ರಲ್ಲಿ ಬರಲ್ಲ, ಸಿಪ್ಪೆ ಅಲ್ವಾ, ಅದರ ಅಂದರೆ ಸಿಪ್ಪೆಯಲ್ಲಿ ಜಾಸ್ತಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇರುತ್ತೆ ಇದರಲ್ಲಿ ಒಳ್ಳೆ ಗುಣಗಳು. ಅದರಿಂದ ನೀವು ಸಿಪ್ಪೆದು ಕೂಡ ಬರೀ ಇದು ಮಾಡಿಟ್ಕೋಬೇಕು. ನೋಡಿ, ಈ ಥರ ಸಿಪ್ಪೆ ಬೆಲ್ಲ ಕಿವುಚೋದ್ರಿಂದ ಇದರಲ್ಲೂ ಲಿಕ್ವಿಡ್ ಥರ ಆಗುತ್ತೆ, ಆದರೆ ತುಂಬ ಆಗಲ್ಲ, ಪೇಸ್ಟ್ ಥರ ಗೊಜ್ಜು ಥರ ಆಗುತ್ತೆ. ಆಮೇಲೆ ಇದನ್ನು ಅಷ್ಟೇ 8, 9, 10 ದಿನ, 9 ದಿನ ಅಂತೀವಿ, ಆದರೆ ಬಾಳೆಹಣ್ಣಿಂದು ತುಂಬ ಸ್ವಲ್ಪ 4-5 ದಿನ ಜಾಸ್ತಿನೇ ಗ್ಯಾಪ್ ಕೊಡ್ಬೇಕು ನಾವು.
ಬೇರೆ ಹಣ್ಣೆಲ್ಲ 9 ದಿನ ಆದಮೇಲೆ 10ನೇ ದಿನಕ್ಕೆ ಯೂಸಿಗೆ ಬರುತ್ತೆ. ಇದು ಬಾಳೆಹಣ್ಣಿಂದ ಮಾತ್ರ ತುಂಬ ಪರ್ಮೆಂಟೇಷನ್ ಆಗುತ್ತೆ, ಆಮೇಲೆ ಅಷ್ಟೇ ಪವರು ಇರುತ್ತೆ. ಅದರಿಂದ ನೋಡಿ ಈ ಥರ ಹಿಂಗೆ ಕಿವುಚ್ಬೇಕು ನೋಡಿ, ಇವಾಗ ಗೊತ್ತಾಯ್ತಲ್ಲ ಸಿಪ್ಪೆ ಎಲ್ಲ ಎಷ್ಟು ಚೆನ್ನಾಗಿ ಬೆಲ್ಲದಲ್ಲಿ ಕಲ್ತೋಗುತ್ತೆ. ಬೆಲ್ಲ ಕಮ್ಮಿ ಆದರೆ ಕಪ್ಪು ಬೂಜು ಬರುತ್ತೆ, ಚೆನ್ನಾಗಿದ್ದರೆ ಬಿಳಿ ಬೂಜು ಬರುತ್ತೆ. ಬಿಳಿ ಬೂಜು ಬಂದರೆ ಒಳ್ಳೆಯದೇ. ಆದರೆ ಡೈಲಿ ತಿರುಗಿಸ್ಕೋಬೇಕು, ಒಂದು ಬೆಳಗ್ಗೆ ಸಾಯಂಕಾಲ ಒಂದು 3 ದಿನ ತಿರುಗಿಸ್ಕೋಬೇಕು. ಆಮೇಲೆ ದಿನಕ್ಕೆ ಒಂದು ಸರಿ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. 3 ದಿನ ಮಾತ್ರ ಜಾಸ್ತಿ ಪರ್ಮೆಂಟೇಷನ್ ಆಗಿ ಮೇಲ್ಗಡೆ ಉಬ್ಬಿ ಉಬ್ಬಿ ಬರ್ತಾ ಇರುತ್ತೆ, ಗಮನಿಸ್ಕೋಬೇಕು. ನಮಗೆ ಕಣ್ಣಿಗೆ ಕಾಣಂಗೆ ಇಟ್ಕೋಬೇಕು. ಇದು ಚಿಕ್ಕ ಬಾಟ್ಲು, ಅದಕ್ಕೆ ಫಸ್ಟು ಹಣ್ಣಿಂದು ಮಾಡಿದ್ನಲ್ವ, ಅದಕ್ಕಿಂತ ಚಿಕ್ಕ ಬಾಟ್ಲಿದು. ಸಿಪ್ಪೆ ಸ್ವಲ್ಪ ಆಗುತ್ತಲ್ವ, ಅದರಿಂದ ನಾನು ಈ ಬಾಟ್ಲಿಗೆ ಹಾಕ್ಕಂತೀನಿ. ಇದಕ್ಕೂ ಮೇಲ್ಗಡೆ ಅರ್ಧ ಜಾಗ ಬಿಟ್ಟಂಗೆ ಹಾಕಿರೋದು, ನೋಡಿಸ್ತೀನಿ ನಿಮಗೆ. ಆಮೇಲೆ ಬಟ್ಟೆ ಕಟ್ಬಿಟ್ಟು ಅದರಲ್ಲಿ ನಿಮಗೆ ಡೇಟ್ ಗೊತ್ತಿರಲ್ಲ, ಡೇಟ್ ಬೇಕಾದ್ರೂ ಬರೆದಿಟ್ಕೋಬೋದು. ನಾನು ಯಾವ ವಾರ ಮಾಡಿರ್ತೀನೋ ಆ ವಾರ ನೆನ್ಪಿಟ್ಕೊಂಡು ಅದ್ರ ಮೇಲೆ 3 ದಿನ ಬಿಡ್ತೀನಿ. ಆಮೇಲೆ ನೋಡ್ತೀನಿ ಪರ್ಮೆಂಟೇಷನ್ ಆಗ್ತಿದ್ರೆ ಇನ್ನೂ 2-3 ದಿನ ಅದೇ ಥರ ಬಟ್ಟೆ ಕಟ್ತೀನಿ. ಇಲ್ಲ ಅಂದರೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಕ್ಯಾಪ್ ಹಾಕಿ ಟೈಟಿಗೆ ಮುಚ್ಚಿಟ್ಬಿಟ್ರೆ ನಮಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಬೋದು. ಆ ಥರ ಮಾಡ್ಕೋಬೋದು. ನಾವು ಇದರಲ್ಲಿ ಕೈ ತೊಳೆಯುವಾಗ ಕೂಡ ನಾನು ಅದರಲ್ಲಿ ಲಿಕ್ವಿಡ್ಡು ಕೈ ತೊಳೆದಿರೋದು ಬೇರೆ ಗಿಡಗಳ್ಗೆ ಹಾಕ್ತೀವಿ ಮಾತ್ರ, ಇದರಲ್ಲಿ ನೀರು ಸೋಕ್ಸಲ್ಲ. ಪಾತ್ರೆಯಲ್ಲೂ ನೀರು ಇರಬಾರ್ದು, ನಾವು ಕಲಸೋ ಸೌಟಲ್ಲೂ ನೀರು ಇರಬಾರ್ದು. ಆಮೇಲೆ ಸೌಟಲ್ಲಿ ಇವತ್ತಿಗೆ ಮಾತ್ರ ನಾವು ಸೌಟಲ್ಲಿ ತಿರುಗಿಸ್ತೀವಿ. ತಿರ್ಗಾ ಮಾರನೇ ದಿನ ನಾವು ಅದನ್ನು ಕಲಿಸ್ಬೇಕಲ್ಲ, ಅವಾಗ ಯಾವ್ದಾದ್ರು ಒಂದು ಬಿದಿರಿಂದೋ ಮರದ್ದೋ ಪ್ಲಾಸ್ಟಿಕ್ಕಿಂದೋ ಅದರಲ್ಲಿ ತಿರುಗಿಸ್ಬೇಕು. ಸ್ಟೀಲಿಂದ ಯಾವುದೇ ಕಾರಣಕ್ಕೂ ತಿರುಗ್ಸೋಕೆ ಹೋಗಬೇಡಿ 9-10 ದಿನದ ತನಕ. ದಿನ ನೀವು ಒಂದು ಯಾವ್ದಾದ್ರು ಮರದ ಪೀಸ್ ಇದ್ದರೆ ಅಥವಾ ಪ್ಲಾಸ್ಟಿಕ್ಕಿಂದಿದ್ದರೆ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ತಿರುಗಿಸ್ಬೇಕು, ದಿನ ಬೆಳಗ್ಗೆ ತಿರುಗಿಸ್ಬೇಕು. ಇವಾಗ ನಾನು ತಿರುಗಿಸ್ಬಿಟ್ಟು ಮತ್ತೆ ಇಡ್ತಾಯಿದ್ದೀನಿ ಬಟ್ಟೆ ಕಟ್ಟಿ. ಇವಾಗ ಗಾರ್ಡನಲ್ಲಿರೋದು ನೋಡಿ, ಬಾಟ್ಲು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಇದು ದೊಡ್ಡದು ಅದು ಚಿಕ್ಕದು. ದೊಡ್ಡದ್ರಲ್ಲಿರೋದು ಹಣ್ಣಿಂದು, ಚಿಕ್ಕದ್ರಲ್ಲಿರೋದು ಸಿಪ್ಪೆದು. ಈ ಥರ ಬಟ್ಟೆ ಕಟ್ಟಿ ನಾವು ಉಪ್ಪಿನಕಾಯಿಗಳಿಗೆ ಕಟ್ತೀವಲ್ಲ ಆ ಥರ ಕಟ್ಟಿ ನೀವು ಆ ಬಟ್ಟೆ ಮೇಲೆ ಡೇಟ್ ಕೂಡ ಬರ್ದ್ಕ ಇಟ್ಕೋಬೋದು. 10 ದಿನದ ತನಕ ನೆನಪಿರಲ್ಲ ಅನ್ನೋರು. ನನಗೇನಂದರೆ ಇವಾಗ ಮಂಗಳವಾರ ಮಾಡಿದ್ರೆ ತಿರ್ಗಾ ಮಂಗಳವಾರ ಅಲ್ವಾ, 8 ದಿನ ಆಗುತ್ತೆ. ಅಲ್ಲಿಂದ ನಾವು ಶುಕ್ರವಾರ ಅಥವಾ ಗುರುವಾರ ನೋಡಿಬಿಟ್ಟು ಅದೇನಾದ್ರು ಪರ್ಮೆಂಟೇಷನ್ ಇನ್ನೂ ಆಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ ಅಂದಾಗ ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಿಡ್ಬೋದು. ಆ ಥರ ಮಾಡ್ಬೋದು. ಇದರಲ್ಲಿ ಪೂರ್ತಿ ತೋರಿಸ್ತಾ ಇದ್ದೀನಿ ನಾನು 10-12 ದಿನದ ತನಕ. ಅದಕ್ಕೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಇವತ್ತೊಂದೇ ಅಲ್ಲ, ಆಮೇಲೆ ಫಸ್ಟ್ ತಿರ್ಗಾ ಮಾರನೇ ದಿನ, ತಿರ್ಗಾ ಮಾರನೇ ದಿನ, ಆಮೇಲೆ 10 ದಿನದ ಮೇಲೂ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೀವು ಕೆಟ್ಟೋಗಿರೋ ಅಂದರೆ ತಿನ್ನೋಕ್ಕಾಗದಷ್ಟು ಮೆತ್ತಗಾಗಿರುತ್ತಲ್ಲ ಹಣ್ಣುಗಳು, ಅದರಲ್ಲೂ ಮಾಡ್ಕೋಬೋದು. ಒಳ್ಳೆ ಹಣ್ಣೇ ತಂದು ಮಾಡಬೇಕು ಅಂತೇನಿಲ್ಲ. ನಮ್ಮ ಹಳೆಯ ಹೇಳಿದ್ವಿ, ಆದರೆ ಅವ್ರಿಗೆ ಕೇಳೋಕ್ಕೆ ಮುಜುಗರ ಅವ್ರ ಹತ್ರ. ಅದರಿಂದ ಒಳ್ಳೆ ಹಣ್ಣೇ ತಂದುಬಿಡ್ತಾರೆ, ಅದನ್ನು ಮಾಡ್ತಾಯಿದ್ದೀನಿ. ನೀವು ಮಾಡೋರು ಬೇಕಾದ್ರೆ ಯಾವ್ದಾದ್ರು ಹಣ್ಣು ಮಾರೋರ ಹತ್ರ ಚೆನ್ನಾಗಿಲ್ಲದೆ ಇರೋವು ಬಿಸಾಕೋ ಬದಲು ಅವ್ರ ಹತ್ರ ಕಮ್ಮಿ ರೇಟಿಗೆ ತೊಗೊಬಂದು ಮಾಡ್ಕೋಬೋದು.
ಇದು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿ. ಇದು ಮಾರನೇ ದಿನ ತಿರ್ಗಾ ಮಾಡಿದ್ದು ಮಾರನೇ ದಿನ ಇದು ಸಿಪ್ಪೆದು ಈ ಕಡೆದು ಅದು ಜಾಸ್ತಿ ಮೇಲಕ್ಕೆ ಬಂದಿಲ್ಲ. ಇದು ನೋಡಿ ಎಷ್ಟುವರೆಗೂ ಮೇಲಕ್ಕೆ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ವೈಟ್ ವೈಟ್ಗೆ ಅಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲೇವರೆಗೂ ಬಂದಿದೆ. ಮಾರನೇ ದಿನವೂ ನಾನು ಬೆಳಗ್ಗೆ ಎದ್ಬಿಟ್ಟು ಅದನ್ನು ಒಂದು ಬಿದಿರಿಂದು ಕೋಲಿಟ್ಕೊಂಡಿದ್ದೀನಿ, ಅದರಲ್ಲಿ ತಿರುಗಿಸ್ತಾ ಇದ್ದೀನಿ ನೋಡಿ ನೀವು. ಆ ಥರ ಅಂದರೆ ಎಲ್ಲ ಗಡಿಯಾರ ಒಂದೇ ಕಡೆ ತಿರುಗಿಸ್ಕೊಂತೀವಲ್ಲ ಅದೇ ಥರ ಉಲ್ಟಾ ಪಲ್ಟಾ ತಿರುಗಿಸ್ಬಾರ್ದು. ಪರ್ಮೆಂಟೇಷನ್ ಅದರಲ್ಲಿ ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ್ತವೆ, ಲಕ್ಷಾಂತರ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ್ತವೆ. ಅದರಿಂದ ನೀವು ಒಂದೇ ಕಡೆ ತಿರುಗಿಸ್ಕೊಳ್ಳಿ. ಯಾವುದೇ ಲಿಕ್ವಿಡ್ ಮಾಡಿದ್ರೂ ಇದೇ ಮೆಥಡು. ಇವಾಗ ನೋಡಿ ನಿಮ್ಮ ಮೇಲ್ಗಡೆ ಕೆಳಗಡೆ ನಿಂತ್ಬಿಟ್ಟಿತ್ತಲ್ವ, ಅದು ಇದು ಚೆನ್ನಾಗಿ ಕಲಿಬೇಕು, ಆ ಥರ ತೆಗೆಸ್ಕೋಬೇಕು. ಇವಾಗ ಎಷ್ಟಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಅರ್ಧ ಬಾಟ್ಲು ಮೇಲೆ ಕಾಣಿಸ್ತಾ ಇದೆ ಅಲ್ವಾ, ನಾನು ಮಾಡಿರೋದು ಅರ್ಧ ಬಾಟ್ಲಿದೆ. ತಿರ್ಗಾ ಮಾರನೇ ದಿನ ಮಿಕ್ಕಿದ ದಿನ ಎಲ್ಲ ತೋರಿಸ್ತೀನಿ ನೋಡಿ. ಇದು ಜಾಸ್ತಿ ಉಬ್ಬಿಲ್ಲ, ಸಿಪ್ಪೆ ಅಲ್ವಾ, ಇದರಲ್ಲಿ ಲಿಕ್ವಿಡ್ ಜಾಸ್ತಿ ಇಲ್ಲ. ಲಿಕ್ವಿಡ್ ಜಾಸ್ತಿ ಇದ್ದಷ್ಟು ಬೇಗ ಮೇಲಕ್ಕೆ ಬರ್ತಾ ಇರುತ್ತೆ, ಗಮನಿಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಮುಕ್ಕಾಲ್ವರೆಗೂ ಹಾಕಬೇಡಿ, ಅರ್ಧ ಬಿಟ್ಟರೆ ಜಾಸ್ತಿ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಅರ್ಧದಿಗಿನ ಕಮ್ಮಿ ಇದ್ದರೂ ಪರವಾಗಿಲ್ಲ, ಅರ್ಧ ಮಾತ್ರ, ಮುಕ್ಕಾಲು ಮಾತ್ರ ಹಾಕಬೇಡಿ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಇದನ್ನು ತಿರುಗಿಸ್ತೆ ನಾನು, ಅದು ತಿರುಗಿಸಿದ ಮೇಲೆ ಇದನ್ನು ತಿರುಗಿಸ್ತೀವಿ. ಅದರಷ್ಟು ಲಿಕ್ವಿಡ್ ಇದರಲ್ಲಿ ಬರಲ್ಲ. ಇದನ್ನು ಬೇರೆ ಬೇರೆ ಇಟ್ಕೊಂಡಾರು ಇಟ್ಕೋಬೋದು, ಅಥವಾ ನೀವು ಬರೀ ಸಿಪ್ಪೆದು ಮಾಡಿ ಇಟ್ಕೊಂಡ್ರೂ ಇರ್ಬೋದು. ನಾನಿವಾಗ ಅದು ಬೇರೆ ಇದು ಬೇರೆ ನಿಮಗೆ ವಿಡಿಯೋಗಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಆಮೇಲೆ ಕಲಿಸ್ತೀನಿ ನೋಡಿ. ಇದು ತಿರ್ಗಾ ಮಾರನೇ ದಿನ ಕಲಸಿ ಇಟ್ಟಿದ್ದೀನಲ್ಲ, ಒಂದೇ ಥರ ಆಗುತ್ತೆ. ಇದು ಎರಡನೇ ದಿನ ನೋಡಿ, ಎರಡನೇ ದಿನ ಎಷ್ಟು ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕೆಳಗಡೆ ಎಲ್ಲ ವೈಟ್ ವೈಟ್ ಕಾಣಿಸ್ತಾ ಇದೆ. ಇದು ನೋಡಿ ಅರ್ಧಕ್ಕಿತ್ತಲ್ವ, ಎಷ್ಟಕ್ಕೆ ಬಂದಿದೆ ಅಂತ ತೋರಿಸ್ತೀನಿ. ಈ ಥರ ನೋಡ್ಕೋಬೇಕು ಡೈಲಿ, ದಿನ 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 ಜಾಸ್ತಿ ಆಗುತ್ತೆ. ನಾನು ಒಂದು ಸರಿ ಮುಕ್ಕಾಲು ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ಉಬ್ಬಿ ಸೋರ್ತು ಬಟ್ಟೆಯಿಂದ ಈಚೆ ಬಂದ್ಬಿಟ್ಟಿತ್ತು. ಅದರಿಂದ ನಿಮ್ಗೆ ಹೇಳ್ತಾ ಇರೋದು ಅರ್ಧಕ್ಕೆ ಮಾತ್ರ ಹಾಕ್ಕೊಳ್ಳಿ ಅಂತ. ಈ ಥರ ಹಾಕ್ಕೊಂಡು ಹಾಕ್ಕೊಂಡು 10 ದಿನ ತಿರುಗಿಸ್ತಾ ಇದ್ದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಲಿಕ್ವಿಡು ಸ್ವಲ್ಪ ಡಾರ್ಕ್ ಆಗುತ್ತೆ, ಆಮೇಲೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟು ದಿನದ ಬೆಲ್ಲ ಸಮವಾಗಿ ಕಲ್ತಿರುತ್ತಲ್ಲ, ಚೆನ್ನಾಗಿ ಇದಾಗಿರುತ್ತೆ ನೋಡಿ. ಇಷ್ಟು ಅರ್ಧ ಇದೆ, ಇವಾಗ ಎರಡೂ ಕಲಿತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು ಕಲಿಸ್ದಂಗೆಲ್ಲ. ಅದಾದಮೇಲೆ ತೋರಿಸ್ತೀನಿ ನಾನು. ಆಮೇಲೆ 10 ದಿನದ ಮೇಲೆ ನಾನು ಅವೆರಡೂ ಒಟ್ಟಿಗೆ ಸೇರಿಸಿ ಇಟ್ಕೊತೀನಿ. ನಿಮಗೆ ಒಟ್ಟಿಗೆ ಸೇರ್ಸ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ಅದು ಬೇರೆ ಇದು ಬೇರೆ ಕೂಡ ಇಟ್ಕೋಬೋದು. ನಾನು ದೊಡ್ಡ ಬಾಟ್ಲು ಇದೆಯಲ್ಲ ಅಂತ ಆಮೇಲೆ ಅದನ್ನು ಇಟ್ಕೊತೀನಿ. ಆಮೇಲೆ ಸಿಪ್ಪೆಗಳು, ಹಣ್ಣು ತಿಂದಿದ್ದು ಸಿಪ್ಪೆಗಳು ಕೂಡ ನಾನು ಈ ಥರ ಮಾಡಲ್ಲ. ಬೇಸಿಗೆಲಾದರೆ ಸಿಪ್ಪೆ ಒಣಗಿಸಿ ನಾವು ಪೌಡ್ರ್ ಮಾಡಿ ಇಟ್ಕೋಬೋದು. ಇವಾಗ ಚಳಿಗಾಲ ಮಳೆಗಾಲದಲ್ಲಿ ನಾವು ಅದು ಮಾಡೋಕ್ಕಾಗಲ್ಲ, ಸಿಪ್ಪೆ ಬೇಗ ಒಣಗೋದೂ ಇಲ್ಲ.
ಆಮೇಲೆ ಏನು ನಾವು ಬಾಳೆಹಣ್ಣಿನ ಸಿಪ್ಪೆ ಹಾಕ್ಬಿಟ್ಟು ನೀರಲ್ಲಿ ಲಿಕ್ವಿಡ್ಗಳು ಕೊಡೋಕ್ಕೂ ಆಗಲ್ಲ, ಯಾವಾಗ ಮಳೆ ಬರುತ್ತೋ ಗೊತ್ತಿರಲ್ಲ. ಅದರಿಂದ ನೀವು ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಇವಾಗ ಮಳೆಗಾಲದಲ್ಲಿ ನಮಗೆ ಕೆಲಸ ನೀರು ಹಾಕೋದು ಇರಲ್ಲವಲ್ಲ, ಇಂಥವು ಮಾಡಿಟ್ಕೊಂಬಿಟ್ರೆ ನಾವು ಚಳಿಗಾಲ ಬೇಸಿಗೆಗಾಲಕ್ಕೆಲ್ಲ ನಾವು ಯೂಸ್ ಮಾಡೋಕ್ಕೆ ಬರುತ್ತೆ ಇದನ್ನು. ಈ ಥರ ಬಟ್ಟೆಗಳು ಕಟ್ಬಿಟ್ಟು ಇಟ್ಕೋಬೇಕು. ಇತ್ತು ಅಥವಾ ಬಟ್ಟೆ ಇಲ್ಲ ಅಂದರೆ ಪೇಪರ್ ಆದರೂ ಕಟ್ಟಬೇಕು. ಪೇಪರ್ ಮುಚ್ಚಿಬಿಟ್ಟು ಕ್ಯಾಪ್ ಮಾತ್ರ ಹಾಕ್ಬಿಡಿ ಯಾವುದೇ ಕಾರಣಕ್ಕೂ. ನೀವು ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ಎಷ್ಟು ಮೇಲಕ್ಕೆ ಬರುತ್ತೆ ಅಂತ. ಬಾಳೆಹಣ್ಣಿನ ಮಾತ್ರ ಜಾಸ್ತಿ ಪರ್ಮೆಂಟೇಷನ್ ಆಗುತ್ತೆ, ಅಷ್ಟೇ ಒಳ್ಳೆಯದು ಕೂಡ ಬಾಳೆಹಣ್ಣಿಂದು. ನನಗೆ ಎಷ್ಟೋ ಜನ ಕಮೆಂಟ್ ಮಾಡಿ ಹೇಳ್ತಾರಮ್ಮ, ನಿಮ್ಮನ್ನು ನೋಡಿ ಬಾಳೆಹಣ್ಣಿಂದು ಮಾಡಿದ್ದೀವಿ, ಇವಾಗ ಗಿಡಗಳು ಚೆನ್ನಾಗಿದ್ದಾವೆ, ಮೊಗ್ಗುಗಳು ಚೆನ್ನಾಗಿ ಬಿಡ್ತವೆ ಅಂತ. ಕೆಮಿಕಲ್ ಹಾಕೋ ಬದಲು ಈ ಥರ ನಾವು ಆರ್ಗಾನಿಕ್ ಮನೆಯಲ್ಲೇ ಮಾಡೋದ್ರಿಂದ ನೋಡಿ, ಕ್ಯಾಪ್ ನಾನು ಹಾಕಿಲ್ಲ ಟೈಟ್ಗೆ, ಸುಮ್ಮನೆ ಮೇಲೆ ಕವರ್ ಮಾಡಿದ್ದೀನಿ ಧೂಳು ಬೀಳ್ದಂಗೆ ಅಂತ ಅಷ್ಟೇ. ಅದಾದಮೇಲೆ ನೋಡಿ ಇನ್ನೂ ಒಂದು ಮಾರನೇ ದಿನ, ತಿರ್ಗಾ ಮಾರನೇ ದಿನ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ದಿನ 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 ಅದು ಉಬ್ಬಿ ಜಾಸ್ತಿ ಮೇಲಕ್ಕೆ ಬರ್ತಾ ಇರುತ್ತೆ. ನಾನು ಇದು ಎರಡನೇ ದಿನವೂ ಕಲಿಸ್ತಾ ಇದ್ದೀನಿ ನೋಡಿ. ಅದು ಇದು ಇನ್ನೂ ಜಾಸ್ತಿ ಬಂದಿದೆ, ನಿಮಗೆ ನೋಡಿದರೆ ಗಮನಿಸ್ಕೋಬೋದು. ಇನ್ನೂ ಮೇಲ್ಗಡೆ ಜಾಸ್ತಿನೇ ಬಂದಿದೆ, ಇಲ್ಲಿ ಅಲ್ಲೇವರೆಗೂ ಬಂದಿತ್ತು, ಕಲಸಿದ ಮೇಲೆ ಅಲ್ಲಿಗೋಯ್ತು. ಆ ಥರ ಆಗುತ್ತೆ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ವಿಡಿಯೋಗಳು ಇಷ್ಟ ಆಯಿತಾ ಅಥವಾ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ. ನೋಡಿ ಕಲಸಿದ ಮೇಲೆ ಮತ್ತೆ ನಾವು ಎಷ್ಟು ಹಾಕಿರ್ತೀವೋ ಅಷ್ಟಕ್ಕೆ ಬರುತ್ತೆ. ನೋಡಿ ನೀವು ಮೇಲ್ಗಡೆ ಗೊತ್ತಾಗಿರುತ್ತಲ್ವ, ಅಲ್ಲೇವರೆಗೂ ಬಂದಿತ್ತದು. ಇವಾಗ ಕಲ್ಸಿದ ಮೇಲೆ ಅರ್ಧಕ್ಕೆ ಹೋಗ್ಬಿಟ್ಟಿದೆ. ನಾವು ಪೂರ್ತಿ ಹಾಕಿದ್ರೆ ಅವಾಗೆಲ್ಲ ಕೆಳಗೆ ಚೆಲ್ಲುತ್ತೆ. ಅದರಿಂದ ನಾನು ತೋರಿಸ್ದೆ 2-3 ದಿನದ ನಿಮಗೆ ತೋರಿಸಿದ್ದು ವಿಡಿಯೋ. ಇವಾಗ ನಾನು ಪೂರ್ತಿ ಆಗೋದ್ಮೇಲೆ ನೋಡಿ, ಇದು 10 ದಿನದ ಮೇಲೆ, 10 ದಿನದ ಮೇಲೆ ಈ ಥರ ಇದು ಗೊಜ್ಜು ಥರ ಆಗೋಗಿದೆ ಸಿಪ್ಪೆದು. ಕಲರು ಚೇಂಜ್ ಆಗಿದೆ, ಡಾರ್ಕ್ ಆಗಿದೆ. ಸಿಪ್ಪೆನೂ ಜಾಸ್ತಿ ಕಾಣಿಸಲ್ಲ ನಿಮಗೆ, ಅದರಲ್ಲಿ ಬೆಳ್ಳ ಬೆಳ್ಳಗೆ ಕಾಣಿಸ್ತಾ ಐತೆ ಅಲ್ವಾ. ಇವಾಗ ನಾನು ಅದು ಪರ್ಮೆಂಟೇಷನ್ ಆಗೋದು ಕಮ್ಮಿ ಆಯ್ತಲ್ಲ ಅಂತೇಳ್ಬಿಟ್ಟು ಎರಡಕ್ಕೂ ಸೇರಿಸಿ ಹಾಕಿದೆ. ಆದರೆ ಮಾರನೇ ದಿನ ಎರಡನೇ ದಿನ ಇನ್ನೂ ಸ್ವಲ್ಪ ಮೇಲಕ್ಕೆ ಬಂತದು. ಅದರಿಂದ ಇನ್ನೂ 2-3 ದಿನ ನಾನು ಅದಕ್ಕೆ ಬಟ್ಟೆ ಏನು ಕಟ್ಟಲಿಲ್ಲ, ಕ್ಯಾಪು ಮುಚ್ಚಲಿಲ್ಲ ಟೈಟ್ಗೆ, ಸುಮ್ಮನೆ ಮೇಲೆ ಹಾಕಿದೆ. ಅದನ್ನು ಒಂದೆರಡು ದಿನ ಕಲಕಿಸ್ದೆ. ಸುಮಾರು 12-13 ದಿನ ಈ ಥರ ಮಾಡಿದ್ದೀನಿ ನಾನು. ಇವಾಗ ಅದು ಪೂರ್ತಿ ಪರ್ಮೆಂಟೇಷನ್ ನಿಂತು ನಾವು ಎಷ್ಟು ಹಾಕಿದ್ವೋ ಅಷ್ಟರಲ್ಲೇ ಇದೆ. ಚೆನ್ನಾಗಿ ಪರ್ಮೆಂಟೇಷನ್ ಆಗಿ ಲಿಕ್ವಿಡ್ ಚೆನ್ನಾಗಾಗಿದೆ. ಅದನ್ನು ಇವಾಗ ಮುಚ್ಚಿಟ್ಟಿದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಏನು ಕೊಡೋದು ಬೇಡ ಅಂತ ಇಟ್ಟಿದ್ದೀನಿ. ಕೊಡೋವಾಗ ನಿಮಗೆ ಅದರ ಜೊತೆ ಶೇರ್ ಮಾಡ್ತೀನಿ. ಸಿಪ್ಪೆದೇ ಹಣ್ಣು ತಿಂದು ವೇಸ್ಟು ಅಂತ ಅನ್ನೋರು ಈ ಥರ ಸಿಪ್ಪೆಯಿಂದ ಕೂಡ ಮಾಡ್ಕೋಬೋದು. ಸಿಪ್ಪೆ ಬಿಸಾಕ್ತೀವಲ್ವ ಹೆಂಗೆ ಇದ್ದರು, ಅದನ್ನು ಈ ಥರ ಮಾಡ್ಕೊಂಡ್ರೆ ನಿಮಗೆ ಗಿಡಗಳಿಗೆ ಒಳ್ಳೆ ಫುಡ್ಡು ಇದು. ಹೂವಿನ ಗಿಡಗಳಿಗಂತೂ ಹೇಳಿ ಮಾಡಿಸಿದ ಫುಡ್ಡು. ತರಕಾರಿ ಗಿಡಗಳಿಗೆ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ಗಿಡಕ್ಕಾಗಲಿ ನೀವು ಶೋ ಗಿಡ, ತರಕಾರಿ ಗಿಡ, ಹಣ್ಣಿನ ಗಿಡ ಪ್ರತಿಯೊಂದಕ್ಕೂ ಹಾಕೋಬೋದು. ಈ ಥರ ತೋರಿಸ್ಬೋದು ನೋಡಿ. ಸಿಪ್ಪೆದು ಸ್ವಲ್ಪ ಲಿಕ್ವಿಡ್ ಇದೆ, ಅದರ ಜಾಸ್ತಿ ಇದೆ. ನಾನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಆ ಬಾಟ್ಲು ತೊಳೆದಿಟ್ಕೊತೀನಿ. ಮತ್ತು ಸಿಪ್ಪೆಗಳು ಹಣ್ಣು ತರ್ತಾನೆ ಇರ್ತಾರಲ್ಲ, ಆ ಹಣ್ಣು ತಂದಾಗ ಸಿಪ್ಪೆ ಎಲ್ಲ ಆ ಬಾಟ್ಲಿಗೆ ಹಾಕಿಡಿ ಅಂತ ಹೇಳಿರ್ತೀನಿ ನಾನು, ತೊಳೆದು ಒಣಗಿಸಿಟ್ಟಿರ್ತೀನಿ ಒಂದು ಬಾಟ್ಲು. ಆ ಬಾಟ್ಲಿಗೆ ಹಾಕಿಟ್ಟಿರ್ತಾರೆ. ಆ ಬಾಟ್ಲು ಫುಲ್ಲು ಸಿಪ್ಪೆ ಆದ ತಕ್ಷಣ ಮತ್ತೆ ನಾನು ಇದೇ ಥರ ಮಾಡಿ ಮಾಡಿ ಇಟ್ಕೊತೀನಿ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಇಟ್ಕೊತೀನಿ. ಯಾಕೆಂದರೆ ನಮಗೆ ಚಿಕ್ಕ ಬಾಟ್ಲಲ್ಲಿ ಅರ್ಧ ಬಾಟ್ಲಿದ್ದರೆ ಒಂದು ಸರಿಗೆ ಆಗೋಗುತ್ತೆ, ಖಾಲಿ ಆಗ್ಬಿಡುತ್ತೆ. ಅದರಿಂದ ನಾನು ಸಿಪ್ಪೆ ಇದ್ದಾಗ ಆ ಥರ ಮಾಡಿ ಮಾಡಿ ಇಟ್ಕೊತೀನಿ. ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಮಾಡಿ ನೀವು ವಿಡಿಯೋಗಳು ನೋಡಿಬಿಟ್ಟು ಗಾರ್ಡನ್ ಬೆಳೆಸಿ. ಯಾಕೆಂದರೆ ಮನೆಗಿರೋದ್ರಲ್ಲೇ ನಾವು ಲಿಕ್ವಿಡ್ಗಳು ಹೊರ್ಗಡೆಯಿಂದ ಏನು ತರೋದು ಬೇಕಿಲ್ಲ, ಬಿಸಾಕೋದ್ರಿಂದನೇ ಎಷ್ಟೋ ಥರ ಮಾಡಿಬಿಟ್ಟು ಗಿಡಗಳು ಬೆಳೆಸ್ಬೋದು. ಆಮೇಲೆ ಹೊರಗಡೆ ಬಿಸಾಕೋದು ತಪ್ಪುತ್ತೆ. ನೋಡಿ ಇವಾಗ ನಾನು ಟೈಟಾಗಿ ಮುಚ್ಚಿದೆ ಅವತ್ತು, ಎರಡು ಕಲಸಿದ ಮೇಲೆ ಟೈಟಾಗಿ ಮುಚ್ಚಿದೆ. ತಿರ್ಗಾ ಮಾರನೇ ದಿನ ನೋಡಿದ್ರೆ ತುಂಬ ಮೇಲಕ್ಕೆ ಬಂದುಬಿಟ್ಟಿತ್ತದು ನೋಡಿ ಅಲ್ಲಿ. ಅದರಿಂದ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೇವರೆಗೂ ಬಂದಿತ್ತು. ಅದರಿಂದ ನಾನೇನು ಮಾಡಿದೆ, ಅಯ್ಯೋ ಇದು ಹಂಗೆ ಮುಚ್ಚಿಟ್ಬಿಟ್ರೆ ಇನ್ನೂ ಮೇಲೆ ಇದಾಗೋಗುತ್ತೆ ಅಂತ ನಾನು ಮುಚ್ಚಳ ಕ್ಯಾಪ್ ಹಾಕಿ ಸುಮ್ಮನೆ ಮೇಲಕ್ಕೆ ಇಟ್ಟಿದ್ದೀನಿ ಇನ್ನೂ 2 ದಿನ. ಇನ್ನೂ ಒಂದು 2 ದಿನದ ಮೇಲೆ ಅದು ತಿರುಗಿಸಿ ತಿರುಗಿಸಿ ಸರಿ ಹೋಯಿತು. ಅದಾದಮೇಲೆ ನಾನು ಮುಚ್ಚಿಟ್ಟಿದ್ದೀನಿ. ಮತ್ತೆ ಇವಾಗ ಹಣ್ಣಿನ ಸಿಪ್ಪೆಗಳು ಸೇರಿದ್ದಾವೆ, ಅದನ್ನು ಸಪ್ರೇಟ್ ಮಾಡಿಟ್ಕೊತೀನಿ ನಾನು. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ದಯವಿಟ್ಟು ಒಂದು ಲೈಕ್ ಮಾಡಿ.